ಏನೇ ಕೇಳಿದ್ರೆ ಅದಕ್ಕೊಂದು ಪಾಯಿಂಟ್ ಹಾಕಿರ್ತಾರೆ ಅಲ್ಲಿ ಹೌದೌದು ಏನಿಕಪ್ಪ ಇದು ಅಂತ ಅನ್ಬಿಟ್ಟು ಸೊ ಆತರ ನಾನು ತುಂಬಾ ಜನ ನಿರ್ಮಾಪಕರು ನೋಡಿದಿನಿ ಆದ್ರೆ ಇವ್ರು ಹತ್ ಕಟ್ಟ ಬದಲು ಬರೀ ಒಂದೇ ಮುತ್ ಕಡ್ತಾರೆ ಯಾಕಂದ್ರೆ ಅವ್ರ ಸಿನಿಮಾ ಮಾಡಿದ ನೀವೆಲ್ಲ ನೋಡಿರ್ಬೋದು ಆದ್ರೆ ಇವತ್ತು ಅವ್ರಿಗೆ ಗೊತ್ತಿಲ್ಲ ಈಗ ಆಕ್ಚುಲಿ ಅವ್ರಿಗೆ ಹೇಳ್ತೀನಿ ಸ್ಟೇಜ್ ಮೇಲೆ ಅವ್ರಿಗೆ ಅವ್ರ ಮೊದಲನೇ ಸಿನಿಮಾ ಒಂದು ಆಂಟಿ ಪ್ರೀತ್ಸೆ ನಲ್ವಣ ಅದಕ್ಕೆ ಗಾಂಧಿನಗರದಲ್ಲಿ ಸಂತೋಷ್ ಲಾಡ್ಜ್ ಅಂತ ಇದೆ ನಮ್ಮ ವಾಸವರೇ ಅದಕ್ಕೆ ನಿರ್ದೇಶಕರು ಅವಾಗ ನಾನು ಎತ್ಕೊಂಡೋಗ ಫೋಟೋ ಕೊಟ್ಟಿದ್ದೀನಿ ಇಲ್ಲ ಅಂತಲ್ಲ ಏನಿಗೆ ಕೊಟ್ಟಿದ್ದೆ ಅಂದ್ರೆ ಎಲ್ಲ ಸೆಲೆಕ್ಟ್ ಆಗೋಗಿದ್ರು ಅವ್ರು ಹೇಳಿದ್ರು ಇಲ್ಲ ದರ್ಶನ್ ಎಲ್ಲ ಸೆಲೆಕ್ಟ್ ಆಗ್ಬಿಡೋ ಸರಿ ಸರ್ ಪರವಾಗಿಲ್ಲ ಇಲ್ಲ ಅಂದ್ರೆ ಫಸ್ಟ್ ಪೀಚರ್ ಅಲ್ಲೇ ನಾನು ಆಕ್ಟ್ ಮಾಡ್ತಿದ್ದೆ ನಾನು ಆಂಟಿ ಪ್ರಿತ್ಸಲ್ಲಿ ಒಳ್ಳೇದಾಯ್ತು ಅಲ್ಲಿಂದ ನೀವು ತಗೊಂಡ್ರೆ ನೋಡ್ರಿ ಈಗ ಉಪೇಂದ್ರ ಸರ್ದು ರಕ್ತ ಕಣ್ಣೀರ್ ಆಗ್ಬೋದು ಅನಾಥ ಆಗ್ಬೋದು ಎಷ್ಟು ಸಿನಿಮಾಗಳು ಆದ್ರೆ ಎಲ್ಲಾನು ತುಂಬಾ ಪ್ಯಾಶನೇಟ್ ಆಗೇ ಮಾಡಿದ್ದು ಯಾಕಂದ್ರೆ ಸಿನಿಮಾ ಅನ್ನೋದು ಅವ್ರಿಗೊಂಥರ ಪ್ಯಾಶನೇಟ್ ಅದು ಇಲ್ಲಾಂದ್ರೆ ಕುರುಕ್ಷೇತ್ರ ಅಂತ ಸಿನಿಮಾ ಮಾಡ್ತಾ ಇರ್ಲಿಲ್ಲ ನಾನು ಸುಮಾರು ಸಲ ಕೇಳುವೆ ಇಷ್ಟೋನ್ ಖರ್ಚು ಮಾಡ್ತಿದ್ಯಲ್ಲ ನಿನಗೆ ಗ್ಯಾರಂಟಿ ಇದೆಯಾ ಅಂತ ಸಿನಿಮಾ ದೊಡ್ಡದು ಸಿನಿಮಾ ದೊಡ್ಡದು ಅಂತ ಈಗ ಅವ್ರು ಹೇಳಿದ್ರು ರಾಜಕೀಯ ಅಂತ ಒಬ್ಬ ಅಣ್ಣನಾಗಿ ಒಬ್ಬ ತಮ್ಮನಾಗಿ ಅವ್ರು ಯಾವಾಗ ಕರೆದ್ರು ಕೂಡ ನಾನು ಇಲ್ಲ ಅಂತ ಹೇಳಲ್ಲ ಅವ್ರು ಎಲ್ ಎಲ್ಲ ಬರೀ ನೆಕ್ ಮೂಮೆಂಟ್ ಅಲ್ಲಿ ಹೇಳ್ತಾರೆ ಅದು ಕೂಡ ಹೇಳ್ತೀನಿ ಕೇಳಿಸಿಕೊಡ್ರಿ ನಾನೆಲ್ಲೋ ಅಲ್ಲೆಲ್ಲೋ ಪಾಪ ಯಾರಿಗೋ ಕ್ಯಾಂಪೇನಿಂಗ್ ಮಾಡ್ತಾ ಇರ್ತೀನಿ ಹೇ ನಾಳೆ ಬಂದ್ಬಿಡ್ಬೇಕು ನಾನು ಹೇಳಿಬಿಟ್ಟಿದ್ರಿ ಟಕ್ ನಾವು ಕೇಳಿಸ್ಕೊ ಇನ್ಯಾರಿಗೋ ಕೊಟ್ಟಿದ್ದೀವಿ ಪಾಪ ಅವ್ರ ಏನೋ ಸಬ್ಬು ಬೇರೆ ಓಡ್ ಬರ್ತೀನಿ ನಾನು ಯಾಕಂದ್ರೆ ಆ ಥರದ್ದು ಒಂದು ಸ್ನೇಹ ಬಾಂಧ ನಮ್ದು ಹಂಗನ್ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ನಾವೇನು ಫೋನಲ್ಲೂ ಇರಲ್ಲ ಯಾವತ್ತೋ ಒಂದಿನ ಈಗ ಇವತ್ತು ನೋಡ್ರಿ ಕರೆಕ್ಟಾಗಿ ಏನಕ್ಕೆ ನಾನು ಮುನಿರತ್ನವ್ರನ್ನ ಒಂದು ಅಪ್ರಿಷಿಯೇಟ್ ಮಾಡ್ತೀನಿ ಅಂದ್ರೆ ನೀನು ಬೇಗ ಎಲ್ಲ ಬರಬೇಡಪ್ಪ ಕರೆಕ್ಟ್ ಹತ್ತುವರೆಗೆ ನೀನು ಇಲ್ಲಿರೋ ನೋಡ್ಕೊ ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ಹತ್ತುವರೆಗೆ ನಾನು ಕರ್ಸ್ಕೊಂಡ್ರು ಯಾಕಂದ್ರೆ ಆ ಟೈಮಿಂಗ್ ಪಂಚಾಲಿಟಿ ಮುನಿರತ್ನ ಅವ್ರ ಹತ್ರ ಇದೆ ಅದು ಯಾವುದೇ ಕೆಲಸ ಆಗ್ಬೋದು ದರ್ಶನ್ ಅಂದ್ರೆ ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಡೇಟ್ಸ್ ಕೊಡಂದ್ರೆ ಹನ್ನೊಂದನೇ ತಾರೀಕು ಎಷ್ಟೋ ಜನ ಹದಿನೈದನೇ ತಾರೀಕು ಕೇಳ್ಕೊಂಡಿದ್ದಾರೆ ಇಲ್ಲ ಕೆಲಸ ಮುಗ್ದಿಲ್ಲ ಅಂತ ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಕೇಳ್ಕೊಂಡಿದ್ದೀನಿ ಅಷ್ಟಲ್ಲಿ ದರ್ಶನ್ ಕೆಲಸ ಮುಗಿಸ್ಬೇಕು ಅಂತ ಯಾಕಂದ್ರೆ ಅಷ್ಟೊಂದು ಪ್ಯಾಷನೇಟ್ ಇರೋವಂಥವ್ರು ಬರೀ ಮುನಿರತ್ನ ಅವ್ರ ಒಬ್ಬರೇ ಅಲ್ಲ ನಮ್ಮ ಸ್ನೇಹಿತರಾದಂತ ಅಶ್ವಥನಾರಾಯಣ ಒಂದು ಚಿತ್ರರಂಗಕ್ಕೊಂದು ದೊಡ್ಡ ಕೊಡುಗೆನೆ ಇದೆ ಅವ್ರದ್ದು ವಿಜಯನಗರ ಪದ್ಮಶ್ರೀ ಡೈನ ಈಗಲೂ ಇದೆ ಅದು ಅವರ ಕಝಿನ್ ಆಗ್ಬೇಕು ಅವರು ಅಲ್ಲ ಸರ್ ಯಾಕಂದ್ರೆ ನಮ್ ಜೊತೆ ಅವರು ಜೊತೆ ಜೊತೆ ಮಾಡ್ಬೇಕು ನಾನು ಒಂದೇ ಕೇಳ್ಕೊಂಡಿದ್ದು ಆಗಿದ್ದು ಡೈನೆಕ್ಷನ್ ಸೆಂಟರ್ ಇದೆಯಲ್ಲ ನಮ್ಮಲ್ಲಿ ಫೈಟರ್ ಗಳು ಪಾಪ ಬಿದ್ದು ಕೈಕಾಲು ಮುರ್ಕೋತಾರೆ ಅವರು ಅಲ್ಲಿ ಇಲ್ಲಿಗೆ ಎಕ್ಸ್ ರೇ ಆಗಲ್ಲ ಅಂದಾಗ ಫ್ರೀ ಆಗಿ ಅದೊಂದು ಕೊಡ್ತಿದ್ರಿ ಸರ್ ನೋಡಿ ನಿಮ್ದು ಕೊಡುಗೆ ಇದೆ ಚಿತ್ರರಂಗಕ್ಕೆ ಅವಾಗ ಸೊ ಆ ತರದೊಂದು ಕೆಲಸ ಮಾಡಿದವರು ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಶಿವರಾತ್ರಿ ಇಲ್ಲಿಗೆ ಬಂದಾಗೆಲ್ಲ ಕೇಳ್ಕೊಳ್ಳೋದು ಸಮ ಸ್ಟಾರ್ಟ್ ಆಯ್ತು ದಯಮಾಡಿ ಏನು ಇಡಬೇಕಪ್ಪ ಮನೆ ಮುಂದೆ ಮನೆ ಮೇಲೆ ದಯಮಾಡಿ ನೀರಿಡಿ ಯಾಕಂದ್ರೆ ಪ್ರಾಣಿ ಪಕ್ಷಿಗಳು ಈಗಲೇ ಆಕ್ಚುಲಿ ನೀರಿಲ್ಲ ನಾವಾದರೂ ನಾವಾದ್ರೂ ಸ್ವಲ್ಪ ನೀರು ಕುಡಿ ಅಂತ ಕೇಳ್ಕೊಬಹುದು ಪಾಪ ಕೇಳ್ಕೊಳ ದಯ ಮಾಡಿ ಇದೊಂದು ಮಾಡಿ ಹಾಗೆಲ್ಲ ಚಿಳೆ ಪಿಳೆಗಳೆಲ್ಲ ಇದ್ರ ಎಕ್ಸಾಮ್ ಬರ್ತಾ ಇದೆ ಚೆನ್ನಾಗಿ ಓದಿ ಏನೇ ಹೆಚ್ಚು ಕಮ್ಮಿ ಆದ್ರೂ ತಲೆ ಕೆಡ್ಸ್ಕೊಳ್ಬೇಡ್ರಿ ಲೈಫ್ ಅಲ್ಲಿ ಇದಕ್ಕಿಂತ ದೊಡ್ಡ ದೊಡ್ಡ ಎಕ್ಸಾಮ್ ಇದೆ ಅದ್ರ ಮುಂದೆ ತುಂಬಾ ಚಿಕ್ಕ ಎಕ್ಸಾಮು ದಯಮಾಡಿ ಆರಾಮಾಗೋದು ಎಂಜಾಯ್ ಮಾಡ್ಕೊಡೋದು ಎಲ್ಲರೂ ಒಳ್ಳೇದಾಗ್ಲಿ ಮತ್ತೊಮ್ಮೆ ನಿಮ್ಗೆಲ್ಲ ಶಿವರಾತ್ರಿ ಒಬ್ಬ ಆರ್ಥಿಕ ಶುಭಾಶಯ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್